ನಾಗರಿಕರಾಗ್ಲಿ ಏನೇ ತೊಂದರೆ ಆದರೂ ಕೂಡ ನಾನು ನಿಮ್ಮ ಜೊತೆ ನಿಲ್ತೇನೆ ಅಂತಕ್ಕಂಥ ಮಾತನ್ನ ಸ್ಪಷ್ಟವಾಗಿ ನಾನು ಸೋತ ದಿನದಿಂದ ಹಿಡಿದು ಇವತ್ತರೆಗೂ ಹೇಳ್ತಾ ಇದ್ದೇನೆ. ಯಾರು ಕೂಡ ಅದ್ರ ಬಗ್ಗೆ ಹೆದರುವಂಥದ್ದಾಗಲಿ, ಬೆದರಿಕೆ ಎದುರಿಸುವಂಥದ್ದಾಗಲಿ ಇಲ್ಲ. ಅದು ಅವ್ರ ಕಾಲ ಇತ್ತು, ಅವ್ರ ಸರ್ಕಾರ ಇತ್ತು, ಅವ್ರ ಪೊಲೀಸ್ ಸ್ಟೇಷನ್ಗಳಿತ್ತು. ದಿನ ಬೆಳಗ್ಗೆ ಎದ್ರೆ ಕೇಸ್ಗಳು ಹಾಕ್ಸ್ತಾ ಇದ್ರು, ನೂರೆಂಟು ಕೇಸ್ಗಳು ಹಾಕ್ಸ್ತಾ ಇದ್ರು. ಒಬ್ಬೊಬ್ಬರ ಮೇಲೆ ರೇಪ್ ಕೇಸ್ಗಳು ಹಾಕ್ಸೋರು, ಗಾಂಜಾ ಕೇಸ್ಗಳು ಹಾಕ್ಸೋರು, ಇವರೇ ಮಚ್ಚು ಇದು ಇಟ್ಬಿಡೋರು, ಅವ್ರ ಮನೆ ಮೇಲೆ ಏನೋ ಇಟ್ಬಿಡೋರು, ಎಲ್ಲ ಬೇಕಾದಷ್ಟು. ಆದ್ರೆ ಈಗ ಅದಕ್ಕೆಲ್ಲ ನಾವು ಅವಕಾಶ ಕೊಡೋದಿಲ್ಲ.
ಸರ್, ಈಗ ಏನು ದೂರು ಕೊಟ್ಟಿದೆ ಸರ್ ಗುತ್ತಿಗೆದಾರ, ನಿಮ್ಮನ್ನು ಬಂದು ಭೇಟಿ ಆಗಿದೆ ಸರ್ ಕಂಪ್ಲೇಂಟ್ ಕೊಡೋಕೆ ಮುಂಚೆ ಸರ್?
ಇಲ್ಲ ಇಲ್ಲ, ನಾ ಒಂದು ಐದಾರು ತಿಂಗಳು ಏನೋ ನಂದೆ ನನ್ನನ್ನು ಭೇಟಿ ಮಾಡಿದ್ರು, ನನಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಅಧಿಕಾರಿಗಳಿಗೆ ತಿಳಿಸ್ತೀನಿ ಅಂತ ಹೇಳಿದ್ದೆ ನಾನು, ಮನವಿ ಮಾಡ್ತೀನಿ ನಾನು ಕೂಡ ಅಂತ ಹೇಳಿ. ಅದು ಬಿಟ್ಟರೆ ಅದಾದ ಮೇಲೆ ನನ್ನ ಹತ್ರ ಏನು ಭೇಟಿ ಮಾಡಿಲ್ಲ.
ಸರ್, ಮುನಿರತ್ನ ವಿಚಾರದಲ್ಲಿ ಏನೇ ಒಂದು ಆರೋಪಗಳು ಬಂದ್ರು ಕೂಡ ಅವ್ರು ಹೇಳೋದು ಒಂದೇ, ಡಿ ಕೆ ಬ್ರದರ್ಸ್ ಅವರೇ ನನ್ನ ಮೇಲೆ ಮಾಡಿಸಿರೋದು ಅಂತೇಳಿ. ಈ ಮಾತು ಮುಂದೆ ಕೂಡ ಬಂದೇ ಬರುತ್ತೆ ಸರ್.
ನೋಡ್ರಿ, ಡಿ ಕೆ ಬ್ರದರ್ಸ್ನ ರಾಜ್ಯದಲ್ಲಿ ಕೆಲವು ನಾಯಕರುಗಳನ್ನ ನೆನೆಸ್ಕೊಳ್ಳಿಲ್ಲ ಅಂತ ಅಂದ್ರೆ ಅದು ಇದು ಎರಡೂ ಆಗಲ್ಲ, ಇದು ಆಗಲ್ಲ, ಇದು ಆಗಲ್ಲ, ಮೂರನೇದಿದೆ ಅದು ಆಗೋದೇ ಇಲ್ಲ, ವರ್ಕ್ ಆಗಲ್ಲ.
ಏನು ಸರ್
ನೀವೇ ಚೆಕ್ ಮಾಡ್ಕೋಬೇಕು.
ಸರ್, ಮತ್ತೆ ಆ ವಿಚಾರ ಡೈವರ್ಟ್ ಮಾಡಕ್ಕೆ ಇದನ್ನ ಈಗ ಮುನ್ನೆಲೆಗೆ ತಂದಿರೋದಾ ಅಂತ.
ಇಲ್ಲ, ಅದ್ರ ವಿಚಾರ ಗೊತ್ತೇ ಇಲ್ಲ. ನಾಗಮಂಗ್ಲಕ್ಕೂ ರಾಜರಾಜೇಶ್ವರಿಗೂ ಎಲ್ಲಿಂದ ಸಂಬಂಧ? ನಾಗಮಂಗಲ ಗಲಾಟೆನೇ ಬೇರೆ, ಹಾ ಈ ವಿಚಾರನೇ ಬೇರೆ. ಅಲ್ಲಿ ಗಣೇಶ ಹಬ್ಬದ ಗಲಾಟೆ, ಹಾ ಇಲ್ಲಿ ಪ್ರಾಣ ಬೆದರಿಕೆ. ನಾಗರಿಕರಾಗ್ಲಿ ಏನೇ ತೊಂದರೆ ಆದರೂ ಕೂಡ ನಾನು ನಿಮ್ಮ ಜೊತೆ ನಿಲ್ತೇನೆ ಅಂತಕ್ಕಂಥ ಮಾತನ್ನ ಸ್ಪಷ್ಟವಾಗಿ ನಾನು ಸೋತ ದಿನದಿಂದ ಹಿಡಿದು ಇವತ್ತರೆಗೂ ಹೇಳ್ತಾ ಇದ್ದೇನೆ. ಯಾರು ಕೂಡ ಅದ್ರ ಬಗ್ಗೆ ಹೆದರುವಂಥದ್ದಾಗಲಿ, ಬೆದರಿಕೆ ಎದುರಿಸುವಂಥದ್ದಾಗಲಿ ಇಲ್ಲ. ಅದು ಅವ್ರ ಕಾಲ ಇತ್ತು, ಅವ್ರ ಸರ್ಕಾರ ಇತ್ತು, ಅವ್ರ ಪೊಲೀಸ್ ಸ್ಟೇಷನ್ಗಳಿತ್ತು. ದಿನ ಬೆಳಗ್ಗೆ ಎದ್ರೆ ಕೇಸ್ಗಳು ಹಾಕ್ಸ್ತಾ ಇದ್ರು, ನೂರೆಂಟು ಕೇಸ್ಗಳು ಹಾಕ್ಸ್ತಾ ಇದ್ರು. ಒಬ್ಬೊಬ್ಬರ ಮೇಲೆ ರೇಪ್ ಕೇಸ್ಗಳು ಹಾಕ್ಸೋರು, ಗಾಂಜಾ ಕೇಸ್ಗಳು ಹಾಕ್ಸೋರು, ಇವರೇ ಮಚ್ಚು ಇದು ಇಟ್ಬಿಡೋರು, ಅವ್ರ ಮನೆ ಮೇಲೆ ಏನೋ ಇಟ್ಬಿಡೋರು, ಎಲ್ಲ ಬೇಕಾದಷ್ಟು. ಆದ್ರೆ ಈಗ ಅದಕ್ಕೆಲ್ಲ ನಾವು ಅವಕಾಶ ಕೊಡೋದಿಲ್ಲ.
ಸರ್, ಈಗ ಏನು ದೂರು ಕೊಟ್ಟಿದೆ ಸರ್ ಗುತ್ತಿಗೆದಾರ, ನಿಮ್ಮನ್ನು ಬಂದು ಭೇಟಿ ಆಗಿದೆ ಸರ್ ಕಂಪ್ಲೇಂಟ್ ಕೊಡೋಕೆ ಮುಂಚೆ ಸರ್?
ಇಲ್ಲ ಇಲ್ಲ, ನಾ ಒಂದು ಐದಾರು ತಿಂಗಳು ಏನೋ ನಂದೆ ನನ್ನನ್ನು ಭೇಟಿ ಮಾಡಿದ್ರು, ನನಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಅಧಿಕಾರಿಗಳಿಗೆ ತಿಳಿಸ್ತೀನಿ ಅಂತ ಹೇಳಿದ್ದೆ ನಾನು, ಮನವಿ ಮಾಡ್ತೀನಿ ನಾನು ಕೂಡ ಅಂತ ಹೇಳಿ. ಅದು ಬಿಟ್ಟರೆ ಅದಾದ ಮೇಲೆ ನನ್ನ ಹತ್ರ ಏನು ಭೇಟಿ ಮಾಡಿಲ್ಲ.
ಸರ್, ಮುನಿರತ್ನ ವಿಚಾರದಲ್ಲಿ ಏನೇ ಒಂದು ಆರೋಪಗಳು ಬಂದ್ರು ಕೂಡ ಅವ್ರು ಹೇಳೋದು ಒಂದೇ, ಡಿ ಕೆ ಬ್ರದರ್ಸ್ ಅವರೇ ನನ್ನ ಮೇಲೆ ಮಾಡಿಸಿರೋದು ಅಂತೇಳಿ. ಈ ಮಾತು ಮುಂದೆ ಕೂಡ ಬಂದೇ ಬರುತ್ತೆ ಸರ್.
ನೋಡ್ರಿ, ಡಿ ಕೆ ಬ್ರದರ್ಸ್ನ ರಾಜ್ಯದಲ್ಲಿ ಕೆಲವು ನಾಯಕರುಗಳನ್ನ ನೆನೆಸ್ಕೊಳ್ಳಿಲ್ಲ ಅಂತ ಅಂದ್ರೆ ಅದು ಇದು ಎರಡೂ ಆಗಲ್ಲ, ಇದು ಆಗಲ್ಲ, ಇದು ಆಗಲ್ಲ, ಮೂರನೇದಿದೆ ಅದು ಆಗೋದೇ ಇಲ್ಲ, ವರ್ಕ್ ಆಗಲ್ಲ.
ಏನು ಸರ್?
ನೀವೇ ಚೆಕ್ ಮಾಡ್ಕೋಬೇಕು.
ಮತ್ತೆ ಅದು ಜನ ಡೈವರ್ಟ್ ಮಾಡಕ್ಕೆ ಇದನ್ನ ಈಗ ಮುನ್ನೆಲೆಗೆ ತಂದಿರೋದಾ ಅಂತ.
ಇಲ್ಲ, ಅದು ವಿಚಾರ ಗೊತ್ತೇ ಇಲ್ಲ. ನಾಗಮಂಗ್ಲಕ್ಕೂ ರಾಜರಾಜೇಶ್ವರಿಗೂ ಎಲ್ಲಿಂದ ಸಂಬಂಧ? ನಾಗಮಂಗಲ ಗಲಾಟೆನೇ ಬೇರೆ, ಆ ಈ ವಿಚಾರನೇ ಬೇರೆ. ಅಲ್ಲಿ ಗಣೇಶ ಹಬ್ಬದ ಗಲಾಟೆ, ಆ ಇಲ್ಲಿ ಪ್ರಾಣ ಬೆದರಿಕೆ.